It's been a tremendous time, and now it's time to go back home. My daughter had a baby. I'm gonna go back home and see that little baby.
Donald Trump ಮನೆಗೆ ಹೊಸ ಅತಿಥಿ ಆಗಮನ. ಗಂಡು ಮಗುವಿಗೆ ಜನ್ಮ ನೀಡಿದ ಟಿಫಾನಿ ಟ್ರಂಪ್. ಮೊಮ್ಮಗನ ನೋಡಲು ಡೊನಾಲ್ಡ್ ಟ್ರಂಪ್ ಕಾತರ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಮನೆಗೆ ಹೊಸ ಅತಿಥಿಯ ಆಗಮನವಾಗಿದೆ. ಟ್ರಂಪ್ ರವರ ಮಗಳು ಟಿಫಾನಿ ಟ್ರಂಪ್ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಈ ಸಿಹಿ ಸುದ್ದಿಯನ್ನ ಸ್ವತಃ ಡೊನಾಲ್ಡ್ ಟ್ರಂಪ್ ರವರೇ ಅಬು ಧಾಬಿಯಲ್ಲಿ ಹಂಚಿಕೊಂಡಿದ್ದಾರೆ. ಅಬುಧಾಬಿಯ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಡೊನಾಲ್ಡ್ ಟ್ರಂಪ್, ನನ್ನ ಮಗಳು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ. ಇದು ನಾನು ಮನೆಗೆ ಮರಳುವ ಸಮಯ. ನಾನು ಇಲ್ಲಿಂದ ನೇರವಾಗಿ ಅಮೆರಿಕಕ್ಕೆ ಹೋಗುತ್ತೇನೆ ಎಂದು ಹೇಳಿದ್ದಾರೆ.
It's been a tremendous time, and now it's time to go back home. My daughter had a baby. I'm gonna go back home and see that little baby. It's been a tremendous time, and now it's time to go back home. My daughter had a baby. I'm gonna go back home and see that little baby.
ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ತಾತನ ಪಟ್ಟ ಪಡೆದುಕೊಂಡಿದ್ದಾರೆ. ಟ್ರಂಪ್ ಮಗಳು ಟಿಫಾನಿ ಟ್ರಂಪ್ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದ್ದು, ತಾಯಿ ಮತ್ತು ಮಗು ಆರೋಗ್ಯವಾಗಿದ್ದಾರೆ ಎಂದು ಟ್ರಂಪ್ ಕುಟುಂಬದ ಮೂಲಗಳು ತಿಳಿಸಿವೆ. ಈ ಕುರಿತು ತಮ್ಮ ಅಧಿಕೃತ ಇನ್ಸ್ಟಾಗ್ರಾಂನಲ್ಲಿ ಮಾಹಿತಿ ಹಂಚಿಕೊಂಡಿರುವ Tiffany Trump, "It's baby boy" ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ. ತಮ್ಮ ಮನೆಗೆ ಹೊಸ ಅತಿಥಿಯ ಆಗಮನದಿಂದ ಡೊನಾಲ್ಡ್ ಟ್ರಂಪ್ ಹಿರಿ ಹಿರಿ ಹಿಗ್ಗಿದ್ದಾರೆ. ತಮ್ಮ ಮೊಮ್ಮಗನನ್ನು ನೋಡಲು ಕಾತರದಿಂದ ಕಾಯುತ್ತಿರುವ ಅಮೆರಿಕ ಅಧ್ಯಕ್ಷ ಈಗಾಗಲೇ ಅಮೆರಿಕದತ್ತ ಪ್ರಯಾಣ ಬೆಳೆಸಿದ್ದಾರೆ. ಡೊನಾಲ್ಡ್ ಟ್ರಂಪ್ ಕಿರಿಯ ಮಗಳು ಟಿಫಾನಿ ತಾಯಿಯಾದ ಖುಷಿಯಲ್ಲಿದ್ದಾರೆ. ಟಿಫಾನಿ ಟ್ರಂಪ್. ಡೊನಾಲ್ಡ್ ಟ್ರಂಪ್ ರವರ ಕಿರಿಯ ಮಗಳು ಟಿಫಾನಿ ಟ್ರಂಪ್ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಟಿಫಾನಿ ಟ್ರಂಪ್ ಪತಿ ಮೈಕಲ್ ಬೌಲಸ್ ರವರು ಪುತ್ರನ ಆಗಮನದಿಂದ ಸುದ್ದಿಯನ್ನು ಮಾಧ್ಯಮಗಳೊಂದಿಗೆ ಹಂಚಿಕೊಂಡಿದ್ದಾರೆ. ಟಿಫಾನಿ ಮತ್ತು ಮೈಕಲ್ ರವರಿಗೆ ಇದು ಮೊದಲ ಮಗುವಾಗಿದೆ. ಮೂವತ್ತೊಂದು ವರ್ಷದ ಟಿಫಾನಿ ಟ್ರಂಪ್ ಸಾಮಾಜಿಕ ಮಾಧ್ಯಮದಲ್ಲಿ ಹೃದಯ ಸ್ಪರ್ಶಿ ಪೋಸ್ಟ್ ಮೂಲಕ ಗಂಡು ಮಗುವಿಗೆ ಜನನವನ್ನ ಘೋಷಿಸಿದರು. ಟಿಫಾನಿ ಟ್ರಂಪ್ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಎರಡನೇ ಪತ್ನಿ ಮಾರ್ಲಾ ಮ್ಯಾಪಲ್ಸ್ ರವರ ಪುತ್ರಿ. ಅಮೆರಿಕದ ಖ್ಯಾತ ಉದ್ಯಮಿ ಮೈಕಲ್ ಬೋಲಸ್ ರವರನ್ನ ವಿವಾಹವಾಗಿರುವ ಮೂವತ್ತೊಂದು ವರ್ಷದ ಟಿಫಾನಿ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಈ ವೇಳೆ ಅಬುಧಾಬಿಯಲ್ಲಿದ್ದ ಡೊನಾಲ್ಡ್ ಟ್ರಂಪ್ ತಾವು ಮತ್ತೆ ತಾತ ಆಗಿರುವ ಸುದ್ದಿಯನ್ನ ಮಾಧ್ಯಮಗಳ ಮೂಲಕ ಹಂಚಿಕೊಂಡರು. ಅದಲ್ಲದೆ ಇಲ್ಲಿಂದ ನೇರವಾಗಿ ಅಮೆರಿಕಕ್ಕೆ ತೆರಳಿ ಮೊಮ್ಮಗನನ್ನು ನೋಡುವುದಾಗಿ ಘೋಷಿಸಿದರು. ಅಮೆರಿಕದಲ್ಲಿ ಯುಎಇ ಭಾರಿ ಹೂಡಿಕೆ. ಯುಎಇ ಹೂಡಿಕೆ ಯೋಜನೆಗೆ ಟ್ರಂಪ್ ಸಂತಸ. ಇನ್ನು ಡೊನಾಲ್ಡ್ ಟ್ರಂಪ್ ರವರ ಸಂಯುಕ್ತ ಅರಬ್ ಸಂಸ್ಥಾನ ಯುಎಇ ಪ್ರವಾಸವನ್ನ ಅಮೆರಿಕದ ಶ್ವೇತಭವನದ ಯಶಸ್ವಿ ಎಂದು ಬಣ್ಣಿಸಿದೆ. ಯುಎಇ ಅಮೆರಿಕದಲ್ಲಿ ಬರೋಬ್ಬರಿ ಒಂದು ಪಾಯಿಂಟ್ ನಾಲ್ಕು ಟ್ರಿಲಿಯನ್ ಅಮೆರಿಕನ್ ಡಾಲರ್ ಹೂಡಿಕೆ ಮಾಡಲು ನಿರ್ಧರಿಸಿದೆ. ಇದು ಉಭಯ ದೇಶಗಳ ದ್ವಿಪಕ್ಷೀಯ ವ್ಯಾಪಾರ ಸಂಬಂಧವನ್ನ ಮತ್ತಷ್ಟು ಗಟ್ಟಿಗೊಳಿಸಿದೆ ಎಂದು ಡೊನಾಲ್ಡ್ ಟ್ರಂಪ್ ಸಂತಸ ವ್ಯಕ್ತಪಡಿಸಿದ್ದಾರೆ. ಅಮೆರಿಕ ಮತ್ತು ಯುಎಇ ನಡುವೆ ಬರೋಬ್ಬರಿ ಮೂವತ್ತ ನಾಲ್ಕು ಶತಕೋಟಿ ಮೌಲ್ಯದ ವ್ಯಾಪಾರ ವಹಿವಾಟು ನಡೆಯುತ್ತಿದ್ದು, ಇದು ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಎರಡನೇ ಅತ್ಯಧಿಕ ಮೊತ್ತದ ವ್ಯಾಪಾರ ಸಂಬಂಧವಾಗಿದೆ. ಇದೇ ವೇಳೆ ಡೊನಾಲ್ಡ್ ಟ್ರಂಪ್ ರವರು ಯುಎಇಯ ಬಾಹ್ಯಾಕಾಶ ಕಾರ್ಯಕ್ರಮ ಮತ್ತು ನಾಸಾ ಜೊತೆಗಿನ ಅದರ ಪಾಲುದಾರಿಕೆಯ ಕುರಿತು ಸಂಕ್ಷಿಪ್ತ ಮಾಹಿತಿ ಪಡೆದುಕೊಂಡರು.